Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹುಣ್ಣಿಮೆಯ ದಿನ ಆಗಿರ್ಬೋದು ಅಥವಾ ಹುಣ್ಣಿಮೆ ಕಳೆದ ನಂತರ. ಇಂದು ಹುಣ್ಣಿಮೆ ಇದೆ. ಸೊ ಹುಣ್ಣಿಮೆ ದಿನ ಆಗಿರ್ಬೋದು ಅಥವಾ ಹುಣ್ಣಿಮೆ ಕಳೆದ ನಂತರ ಆಗಿರಬಹುದು, ನಿಮ್ಮ ಪರ್ಸನ್ನ ಎನರ್ಜಿ ಯಾವ ರೀತಿ ಬದಲಾಗ್ತಾ ಇದೆ, ನೀವು ಯಾವ ವ್ಯಕ್ತಿ ಬಗ್ಗೆ ಇದೊಂದು ರೀಡಿಂಗ್ನ ನೋಡ್ತಾ ಇದ್ದೀರಿ, ಆ ವ್ಯಕ್ತಿ ಹೆಸರನ್ನ ಮೂರು ಬಾರಿ ಹೇಳ್ಕೊಂಡು ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಹುಣ್ಣಿಮೆಯ ದಿನ ಆಗಿರಬಹುದು ಅಥವಾ ಹುಣ್ಣಿಮೆ ಕಳೆದ ನಂತರ ಆ ವ್ಯಕ್ತಿಯ ಮನಸ್ಸು ಯಾವ ರೀತಿ ಬದಲಾವಣೆ ಆಗ್ತಾ ಇರತ್ತೆ ಆಗಿದೆ ಅಂತ ಹೇಳಿ. ಸಾಕಷ್ಟು ಜನ ರಿಚುವಲ್ಸ್ ಮಾಡಿರ್ತೀರಿ, ಬ್ರಾಸ್ಲೆಟ್ಸ್ಗಳನ್ನ ಹಾಕೊಂಡಿರ್ತೀರಿ, ಮೆಡಿಟೇಷನ್ ಮಾಡಿರ್ತೀರಿ, ಅಫರ್ಮೇಷನ್ಸ್ಗಳನ್ನ ಕಳಿಸಿರ್ತೀರಿ. ಸೊ ಅದಕ್ಕೆ ಪ್ರತ್ಯುತ್ತರವಾಗಿ ಏನಾದರೂ ಒಂದು ಆಗಲೇಬೇಕಲ್ಲ, ಅದಕ್ಕೆ ನಿಮ್ಮ ಪರ್ಸನ್ನ ಎನರ್ಜಿ ಯಾವ ರೀತಿ ಇದೆ ಅನ್ನೋದು ಇವತ್ತಿನ ರೀಡಿಂಗಲ್ಲಿ ನೋಡಬಹುದು. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕಾಗತ್ತೆ. ಈಗ ಸಾಕಷ್ಟು ಜನ ಯೂಟ್ಯೂಬಲ್ಲಿ ಟ್ಯಾರೋ ರೀಡಿಂಗ್ ಅಂತ ಹೇಳಿಬಿಟ್ಟು ಒಂದಷ್ಟು ವಿಚಾರಗಳನ್ನ ಹೇಳ್ಕೊಂಡು ನಾನು ಹೇಳಿರುವ ರೀತಿನೇ ಕಾಪಿ ಪೇಸ್ಟ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ದಯವಿಟ್ಟು ಒಂದಷ್ಟು ಸ್ಕ್ಯಾಮ್ ರೀತಿನೇ ನಡೀತಾ ಇದೆ ಅಂತ ಹೇಳ್ಬಹುದು. ನೀವು ಒಳ್ಳೆಯ ಸರ್ಟಿಫೈಡ್ ಟ್ಯಾರೋ ರೀಡರ್ ಯಾರು, ನಿಮಗೆ ಒಂದಷ್ಟು ಜನರಲ್ ಆಗಿ ನೋಡಿದಾಗ ಗೊತ್ತಾಗಬಹುದು ಯಾರು ಕರೆಕ್ಟಾಗಿ ನಮ್ಮ ಭವಿಷ್ಯನ ಪ್ರೆಡಿಕ್ಟ್ ಮಾಡ್ತಾರೆ ಅಂಥವ್ರನ್ನ ದಯವಿಟ್ಟು ನಂಬಿ ಕೂಲಂಕುಷವಾಗಿ ನೀವು ನಂಬಿ ಅವ್ರ ಅವ್ರ ಹತ್ರ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕಾಗತ್ತೆ. ಈಗ ಅಂತೂ ನಾನು ಸಾಕಷ್ಟು ನನ್ನ ನನ್ನ ಸಬ್ಸ್ಕ್ರೈಬರ್ಸ್ಗಳಾಗಿರ್ಬೋದು, ಸಾಕಷ್ಟು ಜನ ನನಗೆ ಕೆಲವೊಂದಷ್ಟು ಜನದ ವಿಡಿಯೋ ತೋರಿಸಿದ್ದಾರೆ. ಒಂದೆರಡು ಕಾರ್ಡ್ಗಳನ್ನ ಇಟ್ಕೊಂಡು ಆ ಜನಗಳನ್ನ ಮ್ಯಾನಿಪುಲೇಟ್ ಮಾಡಿಕೊಂಡು ತುಂಬಾ ಮೈಂಡ್ ಡೈವರ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಒಂದು ಕೂಲಂಕುಷವಾಗಿ ಯೋಚನೆ ಮಾಡಿ ನಿಮ್ಮ ಹಣನ ದಯವಿಟ್ಟು ನಂಬಿಕೆಯ ಅರ್ಹರಿಗೆ ಮಾತ್ರ ನೀವು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಸೊ ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ನಿಮ್ಮ ಪರ್ಸನ್ ಹೆಸರನ್ನ ಸೆಲೆಕ್ಟ್ ಮಾಡಿಕೊಂಡು ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ಕೊಂಡು ಈ ಒಂದು ಕಾರ್ಡ್ನ ನೋಡ್ಬೇಕಾಗತ್ತೆ. ಹುಣ್ಣಿಮೆ ದಿನ ಆಗಿರ್ಬೋದು, ಹುಣ್ಣಿಮೆ ಕಳೆದ ನಂತರ ಆಗಿರ್ಬೋದು, ಆ ವ್ಯಕ್ತಿಯ ವ್ಯಕ್ತಿತ್ವ ಯಾವ ರೀತಿ ಬದಲಾಗ್ತಾ ಇದೆ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ, ಆ ವ್ಯಕ್ತಿಯ ಮನಸ್ಸಿನಲ್ಲಿ ಯಾರೇ ವ್ಯಕ್ತಿ ಇರ್ಬೋದು, ನಮಗೆ ಆಗಿರ್ಬೋದು, ಈ ಹುಣ್ಣಿಮೆ ಅಮ ಅಮಾವಾಸ್ಯೆಗಳಲ್ಲಿ ಒಂದಷ್ಟು ಎನರ್ಜಿ ವೇವ್ಗಳು ಬದಲಾಗ್ತಾ ಇರುತ್ತೆ. ಇಲ್ಲ ಹಳೆ ನೆನಪುಗಳನ್ನ ಮರಕು ಹಾಕೋದಾಗಿರ್ಬೋದು ಅಥವಾ ಹೊಸ ಯೋಚನೆಗಳನ್ನ ಆಗಿರಬಹುದು, ಈ ರೀತಿ ಇರುತ್ತೆ. ಹಾಗೆ ನೀವು ನಂಬುವ ದೈವ ಕೂಡ ನಿಮ್ಗೆ ಏನು ಮೆಸೇಜ್ ಸಂದೇಶ ಕೊಡ್ತಾ ಇದೆ ಅನ್ನೋದು ಕೂಡ ನಾನು ಇವತ್ತಿನ ರೀಡಿಂಗಲ್ಲಿ ಹೇಳ್ತಾ ಇದ್ದೀನಿ. ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಏನೆಲ್ಲ ಬದಲಾವಣೆ ಚೇಂಜಸ್ಗಳಿದೆ ಅನ್ನೋದು ಕೂಡ ನಾನು ಹೇಳ್ತೀನಿ. ಈ ವಿಡಿಯೋ ಯಾವ ಹುಣ್ಣಿಮೆಯಿಂದ ನೀವು ನೋಡ್ತೀರಿ ಆ ಹುಣ್ಣಿಮೆಯಿಂದ ಮೂರು ತಿಂಗಳವರೆಗೆ ಈ ವಿಡಿಯೋ ಕನೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು. I hope ಮೊದಲನೇ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಯಾರೆಲ್ಲ ಮೊದಲನೇ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ ಅವರ ರೀಡಿಂಗ್ ನೋಡೋಣ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೋಡಿ.
ಆ ವ್ಯಕ್ತಿಯ ಹೆಸರನ್ನ ಹೇಳ್ಕೊಳ್ಳಿ ಅಥವಾ ಆ ವ್ಯಕ್ತಿಯ ಫೋಟೋನಾದರೂ ನೋಡಿ. ಆ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಬದಲಾಗತ್ತೆ, ಆ ವ್ಯಕ್ತಿಯ ವ್ಯಕ್ತಿತ್ವ ಯಾವ ರೀತಿ ಬದಲಾಗುತ್ತೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಸೊ ಹುಣ್ಣಿಮೆ ಕಳೆದ ನಂತರ ಏನೆಲ್ಲ ಚೇಂಜಸ್ ಆ ವ್ಯಕ್ತಿಯ ವಿಚಾರದಲ್ಲಿ ನೀವು ನೋಡಬಹುದು. ಓಕೆ, ಹ್ಞೂ ನಿಮ್ಮ ಪರ್ಸನ್ಗೆ ಒಂದಷ್ಟು ಯೋಚನೆ ಮಾಡುವ ತಾಳ್ಮೆ ಬಂದಿದೆ ಅಂತ ಹೇಳ್ಬೋದು. ಇಷ್ಟು ದಿವಸ ನೀವೇನೇ ಹೇಳಿದ್ರಾಗಲಿ, ಏನೇ ವಿಚಾರವಾಗಿ ಆಗಿರಬಹುದು, ಅವರು ಕೇಳುವ ತಾಳ್ಮೆಯಲ್ಲೇ ಇರಲಿಲ್ಲ ಅನ್ನೋದು ತೋರಿಸುತ್ತೆ ಇಲ್ಲಿ. ಈಗ ಈ ಹುಣ್ಣಿಮೆ ದಿನ ಆಗಿರ್ಬೋದು ಅಥವಾ ಹುಣ್ಣಿಮೆ ಕಳೆದ ನಂತರ ಈ ಎನರ್ಜಿ ಯಾವ ರೀತಿ ಬದಲಾಗ್ತಾ ಇದೆ ಅವ್ರದ್ದು ಅಂತ ಹೇಳಿದ್ರೆ, ಒಂದಷ್ಟು ನಿಮ್ಮ ಕಡೆ ಗಮನ ಆಗಿರಬಹುದು, ನಿಮ್ಮನ್ನು ನಾನು ಸರಿಯಾಗಿ ಬ್ಯಾಲೆನ್ಸ್ ಮಾಡಬೇಕಾಗಿತ್ತು ಅನ್ನುವ ನಿರ್ಧಾರಗಳಾಗಿರಬಹುದು. ಈಗ ಅವರು ಸರಿಯಾದ ರೀತಿಯಲ್ಲಿ ತಗೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಂದಷ್ಟು ಚಂಚಲ ಮನಸ್ಸು ಕೂಡ ಇದೆ. ಬಟ್ ಕಾರ್ಡ್ ತುಂಬಾ ನಿಮ್ಮ ವಿಚಾರವಾಗಿ ಪಾಸಿಟಿವ್ ತೋರಿಸ್ತಾ ಇದೆ. ಬಟ್ ಆ ಹಾಗೆ ನಿಮ್ಮೊಟ್ಟಿಗೆ ಚೆನ್ನಾಗಿರಬೇಕು, ಚೆನ್ನಾಗಿ ಇದ್ದಿದ್ದು ದಿನಗಳು ಎಲ್ಲನೂ ಕೂಡ ಅವರು ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆ ಕಳೆದಿದ್ದ ದಿನಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಆ ವಿಚಾರವಾಗಿ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಈಗೋ ಜಾಸ್ತಿ ಇದೆ, ಏನಾದರೂ ಹೇಳ್ಕೊಳ್ಳೋದಕ್ಕಾಗಿರ್ಬೋದು, ಏನೇ ಇರ್ಬೋದು, ಅವ್ರು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ರೂ ಕೂಡ ಅದನ್ನು ಹೇಳ್ಕೊಳ್ಳೋದಕ್ಕೆ ಈಗೋ ಜಾಸ್ತಿ ಇದೆ ಅಂತಲೇ ತೋರಿಸುತ್ತೆ ಇಲ್ಲಿ. ನೀವೇ ಬರಲಿ, ನೀವೇ ಮಾತಾಡಲಿ, ಅವ್ರಿಗೊಂದು ಖುಷಿ ಇದೆ. ಏನು ಗೊತ್ತಾ, ನೀವು ತುಂಬಾ ಗೋಗರಿಯೋದು, ತುಂಬಾ ಅಳೋದು, ನಿಮ್ಮನ್ನು ಅಳಿಸೋದು, ಈ ರೀತಿ ಮಾಡ್ತಾ ಇರೋದ್ರಿಂದ ಅವ್ರಿಗೊಂದಷ್ಟು ಸಂತೋಷ ಇದೆ. ಅದನ್ನೇನಾದರೂ ನೀವು ಸ್ಟಾಪ್ ಮಾಡಿಬಿಟ್ಟಾಗ ಅವರೇ ನಿಮ್ಮನ್ನು ಒಂದಷ್ಟು ಸರ್ಚ್ ಮಾಡ್ತಾ ಇರ್ತಾರೆ. ಈಕೆ ಏನು ಸೈಲೆಂಟ್ ಆದ ಆದ್ಲು, ಈತ ಏನು ಸೈಲೆಂಟ್ ಆದ್ಲು, ಅಥವಾ ನನ್ನನ್ನು ಬಿಟ್ಟು ಬೇರೆಯವ್ರ ಜೊತೆ ಕಾಂಟ್ಯಾಕ್ಟ್ ಇದೆಯಾ, ಅಥವಾ ನನ್ನನ್ನು ಬಿಟ್ಟೇ ಬಿಟ್ರಾ, ಈ ಈ ರೀತಿ ಒಂದಷ್ಟು ನಿಮ್ಮ ಪರ್ಸನ್ ನೀವೇನಾದರೂ ಸೈಲೆಂಟ್ ಆದರೆ ನಿಮ್ಮ ಪ್ರೊಫೈಲ್ಸ್ನ ಚೆಕ್ ಮಾಡೋದು ಅಥವಾ ನಿಮ್ಮ ನೆಕ್ಸ್ಟ್ ನಡೆ ಏನಿದೆ ಅನ್ನೋದು ಚೆಕ್ ಮಾಡೋದು, ಈ ರೀತಿ ಎಲ್ಲ ಕೂಡ ಯೋಚನೆ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ನನಗೆ ಔಟ್ಕಮ್ ಬಂದು ಸಿಕ್ಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಆ ವ್ಯಕ್ತಿ ನಿಮ್ಮ ನಿಮ್ಮ ಹತ್ರ ಬರುವ ಸಾಧ್ಯತೆ ಹೆಚ್ಚಿದೆ. ಒಂದಷ್ಟು ಅವರ ವೈಯಕ್ತಿಕ ವಿಚಾರದಲ್ಲಿ ಒಂದಷ್ಟು ಫಂಕ್ಷನ್ಸ್ಗಳಲ್ಲಾಗಿರ್ಬೋದು, ಏನೇ ಇರ್ಬೋದು, ಅವ್ರು ಅಟೆಂಡ್ ಮಾಡೋದು, ಆ ಥರ ಒಂದಷ್ಟು ಸೆಲೆಬ್ರೇಷನ್ ಕೂಡ ಇದೆ. ಅವರೊಟ್ಟಿಗೆ ನೀವು ಕೂಡ ಸಂತೋಷದ ದಿನಗಳು ಕಳೆಯೋದಿದೆ. ಹಾಗೆ ಒಂದಷ್ಟು ಕನ್ಫ್ಯೂಷನ್ಸ್ ಕೂಡ ಆ ವ್ಯಕ್ತಿ ಆಗ್ತಾರೆ. ಅಂದರೆ ಬಂದರೆ ಹೇಗಿರುತ್ತೋ ಏನೋ, ಯಾವ ರೀತಿ ನಡೆಯುತ್ತೋ ಏನೋ, ಅಥವಾ ನಿಮ್ಮಿಂದ ಏನಾದರೂ ದೊಡ್ಡ ಡ್ಯಾಮೇಜ್ ಏನಾದರೂ ಮಾಡಿಬಿಡ್ತೀರೋ ಏನೋ, ಅಥವಾ ಮತ್ತೆ ನೀವು ನನಗೆ ಗಲಾಟೆ ಮಾಡ್ತೀರಾ, ಈ ರೀತಿ ಎಲ್ಲ ಒಂದಷ್ಟು ಅನುಮಾನಗಳಿದೆ. ಬರುವ ಮನಸ್ಸು ತುಂಬಾ ಇದೆ, ಪಾಸಿಟಿವ್ ಆಗೇ ಬಂದ್ಬಿಟ್ಟಿದೆ. ನಿಮ್ಮ ಕಾರ್ಡ್ಸ್ಗಳೆಲ್ಲದೂ ಕೂಡ ಅಷ್ಟೇ ಪಾಸಿಟಿವ್ ಆಗೇ ಬಂದಿದೆ, ಪಾಸಿಟಿವ್ ಎನರ್ಜಿಯಲ್ಲೇ ಇದೆ. ಬಹುಶಃ ಇದು ಈ ರೀಡಿಂಗ್ನ ಸಾಕಷ್ಟು ಪೂಜೆ ಪುನಸ್ಕಾರಗಳು ಮಾಡಿ ನೋಡ್ತಾ ಇರೋರು ಇದ್ದೀರಿ, ಮೆಡಿಟೇಷನ್ ಮಾಡಿ ನೋಡ್ತಾ ಇದ್ದೀರೋರು ಇದ್ದೀರಿ. ಮನಸ್ಸಿನಲ್ಲಿ ಒಂದು ಹೈ ಎನರ್ಜಿ ಅಂದರೆ ಈ ವಿಡಿಯೋಸ್ ನೋಡ್ತಾ ಇದ್ದಂಗೆ ಒಂದಷ್ಟು ಟೆನ್ಷನ್ಸ್ ಆಗೋದು, ಗಾಬರಿಗಳಾಗೋದು, ಏನಾಗುತ್ತೋ ಏನೋ, ಈ ರೀತಿ ನೋಡ್ತಾ ಇರೋರು ತುಂಬ ಜನನೇ ಇದ್ದೀರಿ ಅಂತ ಹೇಳ್ಬೋದು. ಯೂನಿವರ್ಸ್ ಕೂಡ ಒಂದಷ್ಟು ಜನ ಮನೆ ಬದಲಾವಣೆ ಮಾಡೋದಾಗಿರಬಹುದು, ಆ ವ್ಯಕ್ತಿ ನಿಮ್ಮ ಮನೆಗೆ ಬರುವಂಥದ್ದಾಗಿರಬಹುದು. ಇನ್ನೊಂದಷ್ಟು ಜನ ನೀವು ಮನೆ ಬದಲಾವಣೆ ಮಾಡಿದ ಮೇಲೆ ನಿಮ್ಮ ಸಂಬಂಧಗಳು ಸರಿ ಆಗುವಂಥದ್ದು, ಅಥವಾ ಮನೆಯ ವಿಚಾರದಲ್ಲೇನೆ ಒಂದಷ್ಟು ಪಾಸಿಟಿವ್ ಆಗಿ ತೋರಿಸ್ತಾ ಇದೆ ನನಗೆ. ಬ ಜಾಗ ಬದಲಾವಣೆ ಆಗೋದ್ರಿಂದನೂ ಕೂಡ ಒಂದಷ್ಟು ನೀವು ಬೇರೆ ಕಡೆ ಹೋಗಿ ಬಂದು ಮಾಡೋದ್ರಿಂದ ಆ ಎನರ್ಜೀಸ್ಗಳು ಚೇಂಜ್ ಆದಾಗ ಆ ವ್ಯಕ್ತಿ ನಿಮ್ಮನ್ನು ಕನೆಕ್ಟ್ ಆಗುವ ಸಾಧ್ಯತೆ ಕೂಡ ಹೆಚ್ಚಿದೆ ಅಂತಲೇ ಹೇಳ್ಬೋದು. ಅಥವಾ ಆ ವ್ಯಕ್ತಿನೂ ಕೂಡ ಮನೆ ಬದಲಾವಣೆ, ಮನೆ ಚೇಂಜ್ ಮಾಡುವಂಥದ್ದು, ಅಥವಾ ಜಾಗ ಬದಲಾವಣೆ ಮಾಡಿ ಬಂದದ್ದು ಆಗಿರ್ಬೋದು, ಈ ಥರದ್ದೆಲ್ಲನೂ ಕೂಡ ಆ ವ್ಯಕ್ತಿ ವಿಚಾರದಲ್ಲಿ ನಾವು ನೋಡ್ಬೋದು. ಸೊ ನೀವು ನಂಬುವ ದೈವ ಏನು ಹೇಳುತ್ತೆ, ನೀವು ನಂಬುವ ದೈವ ಏನು ಮೆಸೇಜ್ ಕೊಡ್ತಾ ಇದೆ, let go. ಹಳೆ ವಿಚಾರಗಳನ್ನ ಇಟ್ಕೊಂಡು ಕೆಲವರು ಕೊರಗೋದು ಅಥವಾ ಬರ್ತಾರೋ ಇಲ್ವೋ ಅನ್ನೋದು, ಅದಕ್ಕೇ ವೇಟ್ ಮಾಡೋದು, ಬಿಟ್ಟಾಕಿ ಮುಂದಕ್ಕೆ ಹೋಗು ಅಂತ ಹೇಳ್ತಾ ಇದೆ. ಹಾಗೆ ಅಲ್ವಾ, ಯಾವಾಗ್ಲೂ ನಾವು ಯಾವುದೋ ಒಂದು ವಿಚಾರನೇ ಇಟ್ಕೊಂಡು ಕೊರಗೋದು ಮಾಡೋದು ಮಾಡೋದಕ್ಕಿಂತ ಅದನ್ನು ಬಿಟ್ಟು ಮುಂದೆ ಹೋದಾಗ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ let go ಅಂತ ಹೇಳಿ ನೀವು ನಂಬುವ ದೈವ ಕೂಡ ಹೇಳ್ತಾ ಇದೆ. ಹಾಗೆ ಈ ರೀಡಿಂಗ್ ಯಾರೆಲ್ಲ ನೋಡ್ತಾ ಇದ್ದೀರಿ, ಒಂದಷ್ಟು ಸ್ಪಿರಿಚುವಲ್ ಕನೆಕ್ಟ್ ಆದವರೇ ಜಾಸ್ತಿ ಇದ್ದೀರಿ ಅಂತಲೇ ಹೇಳ್ಬಹುದು. ಇಲ್ಲಿ ಥೀಫ್ ಬರ್ತಾ ಇದೆ. ನೀವು ಆ ವ್ಯಕ್ತಿ ವಿಚಾರವಾಗಿ ಬೇರೆಯವ್ರ ಹತ್ರ ಮಾತಾಡೋದಾಗಿರ್ಬೋದು, ಆ ವ್ಯಕ್ತಿ ವಿಚಾರವಾಗಿ ನೀವು ಬೇರೆಯವ್ರಿಗೆ ಏನಾದರೂ ಕೇಳೋದಾಗಿರ್ಬೋದು, ಏನೇ ಮಾಡೋದಾಗಿರ್ಬೋದು. ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಆ ವ್ಯಕ್ತಿ ನೀವು ಹೇಳ್ಕೊಂಡಂಥ ವ್ಯಕ್ತಿ ಏನಿದ್ದಾರೆ ಅವ್ರ ಹತ್ರ ಹೋಗಿ ಬೇರೆ ರೀತಿಯೇ ಮ್ಯಾನುಪ್ಲೇಟ್ ಮಾಡ್ತಾರೆ. ನೀವು ಯಾರ ಹತ್ರನಾದ್ರೂ ಹೆಲ್ಪ್ ಮಾ ತಗೊಳ್ಳೋದಕ್ಕೆ ಅಂತ ಹೋದಾಗ ಆ ವ್ಯಕ್ತಿ ಆ ವ್ಯಕ್ತಿಯ ಮನಸ್ಸನ್ನ ಬದಲಾಯಿಸೋದು, ಬೇರೆ ರೀತಿ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡೋದಾಗಿರ್ಬೋದು, ಅಥವಾ ನೀವು ಏನಾದರೂ ಒಂದು ಮೆಸೇಜನ್ನ ಅವ್ರಿಗೆ ಹೇಳು ಅಂತ ಆಗಿರ್ಬೋದು, ಅಥವಾ ಅವರು ನಿಮ್ಗೆ ಏನಾದರೂ ಒಂದು ಮೆಸೇಜ್ ಕೊಡಲಿ ಅಂತ ಏನಾದರೂ ಇಂಡೈರೆಕ್ಟಾಗಿ ಹೇಳೋದನ್ನ ಮಧ್ಯವರ್ತಿಗಳು ಒಂದಷ್ಟು ನಿಮ್ಮ ನಿಮಗೆ ದಿಕ್ಕು ತಪ್ಪಿಸುವ ಸಾಧ್ಯತೆ ಹೆಚ್ಚಿದೆ. ಇಲ್ಲಿ ಕಳ್ಳರು ಬರ್ತಾ ಇರೋದ್ರಿಂದ, ನಿಮ್ಮ ಸಂಬಂಧದಲ್ಲಿ ಈ ಥೀಫ್ ಬರ್ತಾ ಇರೋದ್ರಿಂದ ಸಂಬಂಧಗಳಲ್ಲೂ ಕೂಡ ಇಂಥ ವ್ಯಕ್ತಿಗಳಿದ್ದಾರೆ. ನಿಮ್ಮ ಸಂಬಂಧಗಳಲ್ಲಿ ನಿಮ್ಮನ್ನು ನಿಮ್ಮನ್ನು ಅಥವಾ ಅವರ ಮನಸ್ಸನ್ನ ಮೈಂಡ್ ಡೈವರ್ಟ್ ಮಾಡುವ ವ್ಯಕ್ತಿಗಳೇ ಹೆಚ್ಚಾಗಿ ಇಲ್ಲಿ ಕಾಣ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಬದಲಾಗ್ತಾ ಇದೆ ಅಂತ ಹೇಳಿದ್ರೆ, ಪಾಸಿಟಿವ್ ಇದೆ. ಇಷ್ಟು ದಿನ ನೀವು ಮಾತಾಡದೇ ಇರೋದಾಗಿರ್ಬೋದು, ಏನೇ ಇರ್ಬೋದು, ಪಾಸಿಟಿವ್ ಇದೆ. ಬಟ್ ಹಠನೂ ಅಷ್ಟೇ ಇದೆ, ಹಠ ಸಿಟ್ಟು ಕೂಡ ಅಷ್ಟೇ ಇದೆ. ಅಂದರೆ ನಾನು ಯಾಕೆ ಸೋಲ್ಲಿ, ನಾನು ಯಾಕೆ ಬರಲಿ, ಈ ಹಿಂದೆ ಆ ವ್ಯಕ್ತಿ ನಿಮಗೆ ತುಂಬಾ ಹರ್ಟ್ ಮಾಡಿದ್ದಾರೆ ಅನಿಸುತ್ತೆ. ಅವ್ರಿಗೆ ಒಂದು ಲೆಕ್ಕಕ್ಕೆ ನಿಮ್ಮ ಜೀವನದಲ್ಲಿ ಮಾತಾಡಿಸ್ಬೇಕು ಅಂತ ಇಷ್ಟ ಇದ್ದರೂ ಕೂಡ ಯಾಕೆ ಮಾತಾಡಿಸ್ತಾ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಬಂದು ಅವರು ಮುಖ ತೋರಿಸೋದಕ್ಕೂ ಅವ್ರಿಗೆ ಮುಖಭಂಗ ರೀತಿ ಇದೆ. ಬಟ್ ಆದ್ರೂ ಒಂದು ಈಗೋ, ಏನೂ ಆಗಿಲ್ಲ ಅನ್ನೋ ರೀತಿ ಈಗೋ, ನಾನೇನು ಮಾಡೇ ಇಲ್ಲ, ನಿಮಗೆ ನೀವೇ ಮಾಡ್ಕೊಂಡಿದ್ದು ಅನ್ನುವ ರೀತಿ ಈಗೋ ತೋರಿಸ್ತಾರೆ. ಬಟ್ ತಪ್ಪಿನ ಅರಿವು ಆ ವ್ಯಕ್ತಿಗೆ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಯಾರೆಲ್ಲ ನೋಡ್ತಾ ಇದ್ದೀರಿ ಈ ರೀಡಿಂಗ್ನ, ಸಾಕಷ್ಟು ವಿಚಾರಗಳು ಆ ವ್ಯಕ್ತಿ ವಿಚಾರವಾಗಿ ಎಲ್ಲ ಗೊತ್ತಿದೆ ನಿಮಗೆ. ಎಲ್ಲ ಗೊತ್ತಿದ್ದು ಕೂಡ ನೀವು ಒಂದಷ್ಟು ತಾಳ್ಮೆಯಿಂದನೇ ವರ್ತನೆ ಮಾಡ್ತಾ ಇದ್ದೀರಿ ಈಗ ಅಂತಲೇ ಹೇಳ್ಬೋದು. ಅದು ನಿಮ್ಮ ದೊಡ್ಡತನ ಅಂತ ಹೇಳಬೇಕು, ದಡ್ಡತನ ಅಂತ ಹೇಳಬೇಕೋ ಗೊತ್ತಿಲ್ಲ. ಆ ವ್ಯಕ್ತಿ ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಮತ್ತು ಆ ವ್ಯಕ್ತಿ ಬಗ್ಗೆ ಒಂದು ಒಂದು ಕನ್ಸರ್ನ್ ಇಟ್ಕೊಳ್ಳೋದಾಗಿರ್ಬೋದು, ಒಂದು ಅವಕಾಶ ಕೊಡೋದಾಗಿರ್ಬೋದು, ಅಥವಾ ಆ ವ್ಯಕ್ತಿ ಬೇಕು ಅನ್ನುವ ಮನೋಭಾವನೆ ನಿಮಗಿರ್ಬೋದು. ಅದಕ್ಕೆ ಹೇಳಿದೆ ನಾನು, ಇದು ದೊಡ್ಡತನನೋ ಅಥವಾ ದಡ್ಡತನನೋ ಗೊತ್ತಿಲ್ಲ. ಆ ವ್ಯಕ್ತಿ ನಿಮಗೆ ಸಾಕಷ್ಟು ಈ ಹಿಂದೆ ತುಂಬಾ ಹರ್ಟ್ ಮಾಡಿದ್ದಾರೆ, ಬೇರೆಯವರೊಟ್ಟಿಗೆ ಹೋಗಿ ಫ್ಲರ್ಟ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಬಟ್ ಆದರೆ ಈ ಹುಣ್ಣಿಮೆ ಎನರ್ಜಿ ಏನಿದೆ ಅವ್ರದ್ದು ಅಂತ ಹೇಳಿದ್ರೆ, ನಿಮ್ಮ ನೆನಪು ಅವ್ರಿಗೆ ಆಗೋದಕ್ಕೆ ಶುರುವಾಗ್ತಾ ಇದೆ ಅಂತ ಹೇಳ್ಬೋದು. ಈ ಹುಣ್ಣಿಮೆಯಲ್ಲಿ ಅವ್ರಿಗೆ ಅದೇ ರೀತಿ ಆಗ್ತಾ ಇದೆ. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಎರಡನೆಯ ಕಾರ್ಡ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಏನಾಗಿದೆ ನೋಡೋಣ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ಕೊಳ್ತಾ ಅಥವಾ ನಿಮ್ಮ ಪರ್ಸನ್ ಫೋಟೋ ಏನಾದರೂ ಇದ್ದರೆ ನೋಡ್ಕೊಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಸೊ ಆ ವ್ಯಕ್ತಿಯ ಮನಸ್ಸು ನಿಮ್ಮ ವಿಚಾರವಾಗಿ ಯಾವ ರೀತಿ ಬದಲಾವಣೆ ಆಗ್ತಾ ಇದೆ, ಆ ವ್ಯಕ್ತಿಗೆ ನಿಮ್ಮ ನೆನಪು ಆಗ್ತಾ ಇದೆಯಾ, ನಿಮ್ಮ ನೆನಪು ಆ ವ್ಯಕ್ತಿಗೂ ಕೂಡ ಇದೆಯಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ.
ಸೊ ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಳಿ. ದಯವಿಟ್ಟು ನಂಬಿಕೆ ಅರ್ಹ ಟ್ಯಾರೋ ರೀಡರ್ಸ್ಗಳನ್ನ ನಂಬಿ. ಈಗ ಯಾರಂದ್ರೆ ಅವರು ಕಾರ್ಡ್ಗಳನ್ನ ತಗೊಂಡು ಒಂದು ಒಂದು ರೀತಿ ಸ್ಕ್ಯಾಮ್ ರೀತಿ ಮಾಡ್ತಾ ಇದ್ದಾರೆ. ಕೆಲವ್ರಿಗೆ ಸರ್ಟಿಫಿಕೇಟ್ ಇರೋದಿಲ್ಲ, ಏನಿಲ್ಲ ಅಂಥವರೆಲ್ಲ ಮಾಡ್ತಿದ್ದಾರೆ. ಸರ್ಟಿಫಿಕೇಟ್ ಮುಖ್ಯ ಅನ್ನೋದಕ್ಕಿಂತ ಸುಮ್ಮನೆ ಜನಗಳನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನನ್ನ ರೀಡಿಂಗಲ್ಲಿ ನಾನೇನು ಮಾತಾಡಿರ್ತೀನಿ ಅದೇ ರೀತಿ ಆ ವ್ಯಕ್ತಿಗಳು ಅಲ್ಲಿ ಮಾತಾಡಿ ನಿಮ್ಮನ್ನು ಮೈಂಡ್ ಡೈವರ್ಟ್ ಮಾಡ್ತಾ ಇದ್ದಾರೆ. ತುಂಬ ಎಚ್ಚರಿಕೆಯಿಂದ ನಂಬಿ, ಎಚ್ಚರಿಕೆಯಿಂದ ನೀವು ಟ್ಯಾರೋ ರೀಡರ್ಸ್ಗಳನ್ನ ನಂಬಬೇಕಾಗತ್ತೆ. ಹಾಗಂತ ಎಲ್ಲ ಟ್ಯಾರೋ ರೀಡರ್ಸ್ನ ಹೇಳ್ತಾ ಇಲ್ಲ, ಕೆಲವೊಂದಷ್ಟು ಟ್ಯಾರೋ ರೀಡರ್ಸ್ಗಳನ್ನ ಅವರ ಫಾಲೋವರ್ಸ್ನ ನೀವು ನೋಡಿ. ಈಗ ಫಾಲೋವರ್ಸು ಕೂಡ ಏನೇನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈ ಥರ ಜನಗಳಿಗೆ ದಿಕ್ಕು ತಪ್ಪಿಸೋ ರೀತಿ ಮಾಡಿ ಫಾಲೋವರ್ಸ್ನ ಹೇಳ್ಕೊಳ್ತಾ ಇದ್ದಾರೆ. ನೀವು ಒಂದಷ್ಟು ಎಚ್ಚರಿಕೆಯಿಂದ ಇರಿ. ಸ್ಕ್ಯಾಮರ್ಸ್ಗಳಿದ್ದಾರೆ, ಸ್ಕ್ಯಾಮರ್ಸ್ಗಳಿದ್ದಾರೆ, ಸ್ಕ್ಯಾಮರ್ಸ್ಗಳಿದ್ದಾರೆ. ನನಗೆ ತುಂಬ ಜನ ಕ್ಲೈಂಟ್ಸ್ಗಳು ಹೇಳಿರೋದ್ರಿಂದ ಇವತ್ತು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ. ಇಲ್ಲಿ ಹೈ ಪ್ರಿಸ್ಟೆಸ್ ಬರ್ತಾ ಇದೆ, ಕಿಂಗ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ನಿಮ್ಮ ವ್ಯಕ್ತಿಯ ಮನಸ್ಥಿತಿ ಎಲ್ಲ ವಿಚಾರ ಗೊತ್ತಿದೆ ಅವ್ರಿಗೆ, ಏನು ನಡೆಯುತ್ತೆ ಅನ್ನೋದು ಗೊತ್ತಿದೆ, ಏ ಏನು ಆಗಿದೆ ನಿಮ್ಮ ಜೀವನದಲ್ಲಿ, ನೀವು ನಿಮ್ಮ ಜೀವನದಲ್ಲಿ ಅವರು ಇಲ್ದಿದ್ರೆ ಯಾವ ರೀತಿ ಇರುತ್ತೆ, ಯಾವ ರೀತಿ ನೀವಿದ್ದೀರಿ, ನಿಮ್ಮ ನಿಮ್ಮ ಭಾವನೆಗಳೇನಿದೆ, ಏನಾಗ್ತಿದೆ ಅನ್ನುವ ಎಲ್ಲ ವಿಚಾರಗಳು ಗೊತ್ತಿದೆ. ಬಟ್ ಆದರೂ ಕೂಡ ಅವರ ವೈಯಕ್ತಿಕ ವಿಚಾರಕ್ಕೆ ಈ ಹಿಂದೆ ಒಂದಷ್ಟು ನಿಮ್ಮನ್ನು ನಿಮ್ಮಿಂದ ಆ ವ್ಯಕ್ತಿ ದೂರ ಆಗಿದ್ದೇ ಇರ್ಬೋದು. ಬಟ್ ಆದರೆ ಇಲ್ಲಿ ಕಿಂಗ್ ಆಫ್ ಕಪ್ಸ್ ಬಂದಿರೋದ್ರಿಂದ ಆ ವ್ಯಕ್ತಿಗೂ ಕೂಡ ನಿಮ್ಮ ಮೇಲೆ ಪ್ರೀತಿ ಇದೆ, ಪ್ರೀತಿ ಇತ್ತು, ಇದೆ. ನೀವು ಎಷ್ಟೇ ಹರ್ಟ್, ನೀವು ಎಷ್ಟೇ ನೀವು ಕೆಲವೊಂದು ಸಲ ಅವ್ರು ಬರೋದು ನಿಧಾನ ಆಗ್ತಾ ಇರ್ಬೋದು ನಿಮ್ಮ ಹತ್ರ, ಬಟ್ ಆದರೆ ನಿಮ್ಮ ಬಗ್ಗೆ ಆ ವ್ಯಕ್ತಿಗೆ ಏನು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಗೊತ್ತಿದೆ. ನೀವು ಅವ್ರಿಗೆ ಬೈದು, ಜಗಳ ಆಡಿ, ಕೂಗಾಡಿ, ಕಿರ್ಚಾಡಿ, ನಿಮಗೆ ನೀವೇ ಬ್ಲಾಕ್ ಮಾಡಿಕೊಂಡು, ನಿಮಗೆ ನೀವೇ ಎಲ್ಲ ಮಾಡಿದ್ದು ಗೊತ್ತಿದೆ. Because of ನೀವು ಅವ್ರನ್ನ ತುಂಬ ಪ್ರೀತಿಸ್ತಿದ್ದೀರಿ ಅನ್ನೋದು ಗೊತ್ತಿದೆ ಆ ವ್ಯಕ್ತಿಗೆ. ಬಟ್ ಆದ್ರೂ ಕೂಡ ಆ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಮನೆಯ ವಿಚಾರಕ್ಕೆ ಮನೆಯ ವಿಚಾರಕ್ಕೆ ಅವ್ರು ಮಣಿದಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಆ ಮನೆಯ ವಿಚಾರಗಳಿಗೆ ಅವರು ಒಂದಷ್ಟು ತಾಳ್ಮೆಯಿಂದ ಇರ್ಬೋದು, ಒಂದಷ್ಟು ಫಿನಾನ್ಷಿಯಲ್ ಬ್ಲಾಕೇಜಿಂದ ಇರ್ಬೋದು, ಮನೆಯವ್ರಿಗೆ ಒಂದಷ್ಟು ಆ ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಇರುವಂಥ ವ್ಯಕ್ತಿ ಏನು ಏನು ಮಾಡಿಬಿಡ್ತಿರೋ, ಡ್ಯಾಮೇಜ್ ಏನಾಗ್ಬಿಡುತ್ತೋ, ಈ ರೀತಿ ಒಂದು ಗೊಂದಲದಲ್ಲೂ ಕೂಡ ಆ ವ್ಯಕ್ತಿ ಇದ್ದಾರೆ. ಇಲ್ಲಿ ಸ್ಟ್ರೆಂತ್ ಕಾರ್ಡ್ ಬರ್ತಾ ಇರೋದ್ರಿಂದ ಆ ವ್ಯಕ್ತಿಗೂ ಕೂಡ ಸ್ಟ್ರಾಂಗ್ಲಿ ನಿಮ್ಮ ಮೇಲೆ ಮನಸ್ಸಿದೆ. ಅವರು ಕೆಲವೊಂದು ವಾರಗಳಲ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವ ಸಾಧ್ಯತೆಯೂ ಹೆಚ್ಚಿದೆ ಅಂತಲೇ ಹೇಳ್ಬೋದು. ಟೂ ಪಾಸಿಟಿವ್ ಆಗಿ ಬಂದಿದೆ ಕಾರ್ಡ್ಸ್ಗಳು. ಬಟ್ ಆದರೆ ಇಲ್ಲಿ ಸಿಕ್ಸ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಆ ವ್ಯಕ್ತಿ ಕಾಲ್ ಮಾಡಿದಾಗ ಆಗಿರ್ಬೋದು ಅಥವಾ ಆ ವ್ಯಕ್ತಿ ನಿಮ್ಮನ್ನು ಕನೆಕ್ಟ್ ಆದಾಗ ಆಗಿರಬಹುದು, ನೀವೇನು ಮಾಡ್ತೀರಿ ಅಂತ ಹೇಳಿದ್ರೆ ನಿಮಗೆ ಬಾಯಿಗೆ ಬಂದಂಗೆ ಮಾತಾಡೋದು, ಒಳ್ಳೆಯ ಮಾತುಗಳನ್ನ ಅಥವಾ ಇಷ್ಟು ದಿನ ಮಿಸ್ ಮಾಡ್ಕೊಂಡಿರುವಂಥದ್ದನ್ನು ಹೇಳ್ಕೊಳ್ಳೋದಕ್ಕಿಂತ ಬರೀ ಪಾಸ್ಟಲ್ಲಾಗಿರೋದನ್ನೇ ಮಾತಾಡಿ ಅವ್ರಿಗೆ ಹೆಂಗಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಈ ಯಾಕಾದರೂ ನಾನು ಇವ್ರಿಗೆ ಕನೆಕ್ಟ್ ಆದ್ನೋ ಮತ್ತೆ ಅನ್ನುವ ರೀತಿ ನೀವು ತಂದು ಬಿಡ್ತೀರಿ. ಸೊ ಇಲ್ಲಿ ಇದೊಂದಷ್ಟು ನೀವು ಕಂಟ್ರೋಲಿಗೆ ಬರಬೇಕಾಗತ್ತೆ. ಯಾಕೆ ಅಂದರೆ ಇಲ್ಲಿ ನನಗೆ ಔಟ್ಕಮ್ ಬಂದು ಎಂಪರರ್ ಕಾರ್ಡ್ ಬಂದಿರೋದ್ರಿಂದ ಆ ವ್ಯಕ್ತಿ ಕೂಡ ಹಠ ಸಿಟ್ಟಲ್ಲಿ ಇದ್ದಾರೆ. ಇಲ್ಲಿ ನಿಮಗೆ ಆ ವ್ಯಕ್ತಿಯಿಂದ ಆಗಿರ್ಬೋದು ಅಥವಾ ನಿಮ್ಮಿಂದ ಆ ವ್ಯಕ್ತಿಗಾಗಿರ್ಬೋದು ಫಿನಾನ್ಷಿಯಲಿ ಹೆಲ್ಪೇ ಜಾಸ್ತಿ. ಫಿನಾನ್ಷಿಯಲಿ ಈ ಒಂದು ಹೆಲ್ದಿ ರಿಲೇಷನ್ಶಿಪ್ಪು ಅಥವಾ ಪ್ರೀತಿ ವಿಚಾರನೋ ಗಂಡ ಹೆಂಡತಿ ನಡುವೆನೋ ಅದಕ್ಕಿಂತ ಫಿನಾನ್ಷಿಯಲಿ ವಿಚಾರಕ್ಕೆ ನೀವು ಕಿತ್ತಾಡಿದ್ದಿರ್ಬೋದು ಅಥವಾ ಫಿನಾನ್ಷಿಯಲಿ ವಿಚಾರದಲ್ಲಿ ಎಕ್ಸ್ಪೆಕ್ಟೇಷನ್ಸ್ನ ನೀವು ಇಟ್ಕೊಂಡಿರ್ಬೋದು ಅವ್ರ ವಿಚಾರವಾಗಿ. ಇಲ್ಲಿ ಸಿಕ್ಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಅಗೇನ್ ಆ ವ್ಯಕ್ತಿ ಬರ್ತಾರೆ, ಬಟ್ ಆದರೆ ನಿಮ್ಮ ಹರ್ಟ್ ನಿಮ್ಮ ಹರ್ಟ್ ಮಾಡುವ ಮಾತುಗಳಿಂದ, ಯಾಕೆಂದರೆ ಆ ವ್ಯಕ್ತಿಗೆ ತುಂಬ ಖುಷಿ ಮಾತುಗಳೇ ಇಷ್ಟ, ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡೋದು ಇಷ್ಟ. ಬಟ್ ಆದರೆ ನೀವೇನು ಮಾಡ್ತಿದ್ದೀರಿ, ಅವ್ರು ಒಂದು ಸತಿ ಮಾತಾಡಿದಾಗ ನೀವು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಿ, ಕಂಟಿನ್ಯೂ ಆಗೇ ಮಾತಾಡಬೇಕು ಅನ್ನೋದಾಗಿರ್ಬೋದು ಅಥವಾ ನಿಮ್ಮ ಹಠದಲ್ಲಿ ನೀವು ಇಟ್ಕೊಳ್ಳೋದಕ್ಕೆ ಶುರು ಮಾಡ್ತೀರಿ. ಎಲ್ಲಿ ನನಗೆ ಜಾಸ್ತಿ ಕೋರ್ಟ್ ಕಾರ್ಡ್ಗಳು, ಮೇಜರ್ ಕಾರ್ಡ್ಗಳು ಬಂದಿರೋದ್ರಿಂದ ನಾನು ನನ್ನದು ಎನ್ನುವ ಭಾವನೆ ನಿಮಗೂ ಕೂಡ ಇದೆ, ಅವ್ರಿಗೂ ಕೂಡ ಇದೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಒಂದಷ್ಟು ನಿಮ್ಮ ಗೊಂದಲಕ್ಕೆ ಹೋಗ್ತೀರಿ. ವೆಲ್ತಿ ಮ್ಯಾನ್ ಬರ್ತಾ ಇದೆ ನಿಮಗೆ. ನಾನು ಈಗಾಗಲೇ ಹೇಳಿದೆ, ಫಿನಾನ್ಷಿಯಲಿ ಏನಾದರೂ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ರೆ ಅವರಿಂದ ಆಗಿರ್ಬೋದು ಅಥವಾ ನಿಮ್ಮಿಂದ ಅವ್ರಿಗಾಗಿರ್ಬೋದು. ಓಕೆ, ಅದು ಕೂಡ ಆಗತ್ತೆ ಅಂತಲೇ ತೋರಿಸ್ತಾ ಇದೆ. ಆ ವ್ಯಕ್ತಿಯಿಂದ ಫಿನಾನ್ಷಿಯಲಿ ಅನ್ನೋದಕ್ಕಿಂತ ಆ ವ್ಯಕ್ತಿ ನಿಮ್ಮ ಲೈಫಿಗೆ ಬಂದರೆ ತುಂಬ ಒಳ್ಳೆಯ ದಿನಗಳೇ ನೀವು ಕಳಿಬೋದು ಅಂತ ಹೇಳ್ಬೋದು. ಇಲ್ಲಿ ಕಮ್ಯುನಿಟಿ ಬರ್ತಾ ಇದೆ, ಒಂದಷ್ಟು ಅಕ್ಕಪಕ್ಕದ ವಾತ್ ವಾತಾವರಣಗಳು ಕೂಡ ನಿಮ್ಮ ಒಟ್ಟಿಗೆ ತುಂಬಾ ಚೆನ್ನಾಗಾಗತ್ತೆ ಅಂತಲೇ ತೋರಿಸ್ತಾ ಇದೆ. ಹಾಗೆ ನಿಮ್ಮೊಟ್ಟಿಗೆ ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಕೂಡ ಆ ಪರ್ಸನ್ ತುಂಬಾ ಬೇಗ ಕನೆಕ್ಟ್ ಆಗ್ತಾರೆ ಇನ್ನು ಫ್ಯೂಚರಲ್ಲಿ ಅನ್ನೋದು ತೋರಿಸ್ತಾ ಇದೆ. ಸೊ ನೀವು ನಂಬುವ ದೈವ ಏನು ಹೇಳ್ತಾ ಇದೆ ಅಂದರೆ ಲಿಸನ್ ಟು your intuition ಅಂತ ತೋರಿಸ್ತಾ ಇದೆ. ಅಂದರೆ ನಿಮ್ಮ ಮನಸ್ಸಿನ ಮಾತನ್ನ ನೀನು ದಯವಿಟ್ಟು ಕೇಳು ಅಂತ ಹೇಳಿ ನೀವು ನಂಬುವ ದೈವ ಮೆಸೇಜ್ ಕೊಡ್ತಾ ಇದೆ. ಅಂದರೆ ನಿಮ್ಮ ಮನಸ್ಸು ಕೆಲವೊಂದು ಸಲ ಇದು ನೀನು ಮಾಡ್ತಾ ಇದೀಯಾ, ಇದು ತಪ್ಪು, ನೀನು ಮಾಡಬೇಡ ಅಂತ ಹೇಳ್ದಾಗ್ಲೂ ನೀವು ಅದಕ್ಕೆ ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದಿದೆ. So listen to your intuition ಅಂತ ಹೇಳಿ ನೀವು ನಂಬುವ ದೈವನೇ ಹೇಳ್ತಾ ಇದೆ. ಒಂದಷ್ಟು ಕೂತು ಯೋಚನೆ ಮಾಡಿ ಬೇರೆಯವ್ರಿಗೆ ಮಾತಾಡೋದು ಆಗಿರ್ಬೋದು, ಅಥವಾ ನೀವು ನಿಮ್ಮ ವ್ಯಕ್ತಿಗೆ ಮಾತಾಡೋಕ್ಕಿಂತ ಮುಂಚೆ ಯಾವ ರೀತಿ ನಾನು ಮಾತಾಡಬೇಕು ಅನ್ನೋದಾಗಿರ್ಬೋದು. ನಾನು ಈಗಾಗಲೇ ಹೇಳ್ದೆ ಅಲ್ಲ, ನೀವು ಬರೀ ಬೇಡದ ವಿಚಾರಗಳನ್ನೇ ಜಾಸ್ತಿ ಎಳ್ದಾಡ್ಕೊಂಡು ಡ್ರ್ಯಾಗ್ ಮಾಡೋದು ಜಾಸ್ತಿ. ಸೊ ಅದನ್ನು ಸ್ಟಾಪ್ ಮಾಡಿ ಅಂತ ಹೇಳ್ಬೋದು. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರಿಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.